ಆ ಥರ್ಮಲ್ ಜನ್ರೇಷನ್ನು ಹೋದ ವರ್ಷ ಆ, ಆ, ಇಡೀ ವರ್ಷದಲ್ಲಿ ಇರ್ತಕ್ಕಂಥದ್ದು ಇಪ್ಪತ್ತೆರಡು ಸಾವಿರ ಮುನ್ನೂರ ಹದಿಮೂರು twenty two thousand three hundred thirteen million units. ಅದಕ್ಕಿಂತ ಇನ್ನು ಹಿಂದಿನ ವರ್ಷದಲ್ಲಿ ಅದು ಹದಿನೆಂಟು ಸಾವಿರ ನಾನ್ನೂರ ಹತ್ತೊಂಬತ್ತು ಮಿಲಿಯನ್ ಯೂನಿಟ್ಸ್. ಅಂದರೆ ಅದನ್ನು ಹೋದ ವರ್ಷಕ್ಕಿಂತ ಮತ್ತು all time all time high thermal generation ಆಗಿರ್ತಕ್ಕಂಥದ್ದನ್ನು ಪನಾಟ್ ಕರ್ನಾಟಕ ಪವರ್ ಕಾರ್ಪೊರೇಷನ್ದಲ್ಲಿ ನಾವು ಹೋದ ವರ್ಷ ನೋಡಿದ್ದೀವಿ. ಮತ್ತು ಅಲ್ಲಿ ಇರ್ತಕ್ಕಂಥದ್ದು ಟರ್ನ್ ಓವರ್ ಕೂಡ ಕೆ ಪಿ ಸಿ ಎಲ್ನಲ್ಲಿ ಹತ್ತು ಸಾವಿರ ಒಂಬೈನೂರ ಹದಿನಾರು ಕೋಟಿ as against the previous turnover of ಒಂಬತ್ತು ಸಾವಿರ ಮುನ್ನೂರ ಇಪ್ಪತ್ತಾರು ಕೋಟಿ. ಅಂದರೆ ಸುಮಾರು ಹದಿನೇಳು ಪರ್ಸೆಂಟು ಜಾಸ್ತಿ ಆಗಿರ್ತಕ್ಕಂಥದ್ದನ್ನು ನಾವು ಜನ್ರೇಷನು ಮತ್ತು ಅದರ ಟರ್ನ್ ಓವರ್ ಏನಿದೆ ಅದನ್ನು ಕೂಡ ಜಾಸ್ತಿ ಆಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಆ ಥರ್ಮಲ್ ಜನ್ರೇಷನ್ನು ಹೋದ ವರ್ಷ ಆ, ಆ, ಇಡೀ ವರ್ಷದಲ್ಲಿ ಇರ್ತಕ್ಕಂಥದ್ದು ಇಪ್ಪತ್ತೆರಡು ಸಾವಿರ ಮುನ್ನೂರ ಹದಿಮೂರು twenty two thousand three hundred thirteen million units. ಅದಕ್ಕಿಂತ ಇನ್ನು ಹಿಂದಿನ ವರ್ಷದಲ್ಲಿ ಅದು ಹದಿನೆಂಟು ಸಾವಿರ ನಾನ್ನೂರ ಹತ್ತೊಂಬತ್ತು ಮಿಲಿಯನ್ ಯೂನಿಟ್ಸ್. ಅಂದರೆ ಅದನ್ನು ಹೋದ ವರ್ಷಕ್ಕಿಂತ ಮತ್ತು all time all time high thermal generation ಆಗಿರ್ತಕ್ಕಂಥದ್ದನ್ನು ಪನಾಟ್ ಕರ್ನಾಟಕ ಪವರ್ ಕಾರ್ಪೊರೇಷನ್ದಲ್ಲಿ ನಾವು ಹೋದ ವರ್ಷ ನೋಡಿದ್ದೀವಿ. ಮತ್ತು ಅಲ್ಲಿ ಇರ್ತಕ್ಕಂಥದ್ದು ಟರ್ನ್ ಓವರ್ ಕೂಡ ಕೆ ಪಿ ಸಿ ಎಲ್ನಲ್ಲಿ ಹತ್ತು ಸಾವಿರ ಒಂಬೈನೂರ ಹದಿನಾರು ಕೋಟಿ as against the previous turnover of ಒಂಬತ್ತು ಸಾವಿರ ಮುನ್ನೂರ ಇಪ್ಪತ್ತಾರು ಕೋಟಿ. ಅಂದರೆ ಸುಮಾರು ಹದಿನೇಳು ಪರ್ಸೆಂಟು ಜಾಸ್ತಿ ಆಗಿರ್ತಕ್ಕಂಥದ್ದನ್ನು ನಾವು ಜನ್ರೇಷನು ಮತ್ತು ಅದರ ಟರ್ನ್ ಓವರ್ ಏನಿದೆ ಅದನ್ನು ಕೂಡ ಜಾಸ್ತಿ ಆಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ.